ಡಾಕ್ಟರ್ ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ಬರುತ್ತೆ ಅದು. ಸರ್ಕಾರದಲ್ಲಿ ಅದು ಮುಖ್ಯಮಂತ್ರಿಗಳ ಅಧ್ಯಕ್ಷರಾಗಿರ್ತಾರೆ. ಅಲ್ಲಿಂದ ಆಚೆಗೆ ಅವ್ರು ನೋಡ್ಕೋತಾರೆ. ನಮಗೆ ಅಭಿಮಾನಿಗಳಿಗೆ ನಾವು ಹೋಗಿ ಕೈ ಮುಗಿದು ಬರೋದಷ್ಟೇ ನಮ್ಮ ಕೆಲಸ. ಅವ್ರು ನೋಡ್ತಾರೆ. ಜನ ಇಷ್ಟೆಲ್ಲ ಮಾಡ್ತಾ ಇದ್ರು, ಅಲ್ಲಿರೋ ವ್ಯಕ್ತಿ ಮಾತ್ರ ಒಬ್ಬರೇ, ಡಾಕ್ಟರ್ ವಿಷ್ಣುವರ್ಧನ್ ಅವರು. ನನ್ನ ಒಂದು ಪುರಾತನ ಸ್ಟೇಟ್ಮೆಂಟ್ ಇದೆ ಸರ್, ಡಾಕ್ಟರ್ ವಿಷ್ಣುವರ್ಧನ್ ಅವರ ಭವನಗಳು, ಸ್ಮಾರಕಗಳು, ಪುತ್ಥಳಿಗಳು ರಾಜ್ಯದ ಊರೂರಲ್ಲೂ ಆಗಲಿ, ರಸ್ತೆಗಳು, ವೃತ್ತಗಳು, ಆದರೆ ಪುಣ್ಯಭೂಮಿ ಅನ್ನುವಂಥದ್ದು ಅಭಿಮಾನ ಸ್ಟುಡಿಯೋದಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಸ್ಟೇಟ್ಮೆಂಟ್. ನಾನು ಇವತ್ತಿಗೂ ಅದಕ್ಕೆ ಬದ್ಧನಾಗಿದ್ದೇನೆ. ನಾವು ಪ್ರತಿ ಸಲ ಹೋರಾಟವನ್ನ ಅಭಿಮಾನ ಸ್ಟುಡಿಯೋ ಪುಣ್ಯಭೂಮಿಯನ್ನು ಕೇಳಿದಾಗ ನಾವು ಎರಡು ಮಾತುಗಳನ್ನ ಬಹಳ ನೋವಿಂದ ಕೇಳಿಸ್ಕೊತೀವಿ ಸರ್. ಒಂದು, ಮೈಸೂರು ಮೈಸೂರಲ್ಲಿ ಕೊಟ್ಟಿದ್ದೀವಿ, ಮತ್ತೆ ಇಲ್ಲೇ ಬಂದು ಕೊಡ್ತೀರಿ, ಜನರ ತೆರಿಗೆ ದುಡ್ಡಲ್ಲಿ ಆಟ ಆಡ್ತಾ ಇದ್ದಾರೆ, ವಿಷ್ಣುಭಿಮಾನಿಗೆ ಏನ್ ತಲೆ ಇಲ್ವ ಅಂತ ಹೇಳ್ಬಿಟ್ಟು ಪ್ರಜ್ಞಾವಂತರೇ ಮಾತನಾಡ್ತಾರೆ ಸರ್. ಇನ್ನೊಂದು ಮಾತು, ಅಷ್ಟು ದರ್ದಿದ್ರೆ ನೀವೇ ಹಾಕ್ಬಿಟ್ಟು ದುಡ್ಡು ಹಾಕ್ಬಿಟ್ಟು ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸರ್. ನಾನು ಆ ಎರಡನೇ ಸ್ಟೇಟ್ಮೆಂಟಿಗೆ ಕನೆಕ್ಟ್ ಆಗ್ಬಿಟ್ಟಿದ್ದೀನಿ ಸರ್. ದರ್ದಿದೆ ಹಾಕೊಂಡು ಮಾಡ್ಬಿಡೋಣ ಅಂತ. ಆದ್ರಿಂದ ಇಲ್ಲಿ ಆಗಲಿ ಅಲ್ಲಿ ಆಗಲಿ ಬೇರೆ ಕಡೆ ಆಗಲಿ, ಅದು ಪುಣ್ಯಭೂಮಿ ಮಾತ್ರ ಒಂದೇ ಅಲ್ವ ಸರ್, ಎಲ್ಲ ಕಡೆಗಾಗ್ಲಿ. ಮತ್ತೆ ಬೆಂಗಳೂರಲ್ಲಿ ವಿಷ್ಣು ಸೇನಾ ಸಮಿತಿನೇ ಎಷ್ಟು ಪುತ್ಥಳಿ ಮಾಡಿದೆ ಗೊತ್ತಿದೆಯಾ? ಬರೀ ಅರವತ್ತೆರಡು ಪುತ್ಥಳಿ ಬೆಂಗಳೂರಲ್ಲಿ ವಿಷ್ಣು ಸೇನಾ ಸಮಿತಿಯೇ ಮಾಡಿದೆ ಸರ್. ಅಂಥದ್ರಲ್ಲಿ ಇನ್ನೊಂದು ದೊಡ್ಡ ಪುತ್ಥಳಿ ಬರ್ತಾ ಇದೆ. ಆ ಜಾಗದಲ್ಲಿ ಏನೋ ಒಂದು ಧ್ಯಾನ ಕೇಂದ್ರ ಬರ್ತಾ ಇದೆ, ಜ್ಞಾನ ಕೇಂದ್ರ ಬರ್ತಾ ಇದೆ. ಸೊ ಒಂದು ಸಂಭ್ರಮ ಅಲ್ಲ ಸರ್, ಸಂಭ್ರಮ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಇವತ್ತು ಕೆಲವರು ಅಲ್ಲಿ ಹೋದ್ರು ಆ, ಅಭಿಮಾನ್ ಸ್ಟುಡಿಯೋದ ಭಾಗಕ್ಕೆ, ಅಲ್ಲಿ ಒಂದು ಇಪ್ಪತ್ತು ಸಾವಿರ ಜನ ಸೇರಿದ್ರು. ಅಲ್ಲಿಂದ ಇವತ್ತು ನೋಡಿ ಇಲ್ಲೊಂದು ಸಾವಿರ ಜನ ಬಂದಿದ್ದಾರೆ. ಇಲ್ಲಿ ಮುಗಿಸ್ಕೊಂಡು ಈಗ ಇನ್ನೊಂದು ಕಡೆಗೆ ಹೋಗ್ತಾರೆ. ಅಭಿಮಾನಿಗಳು ಅವರ ಅಭಿಮಾನ ಅದು ಲೆಕ್ಕಕ್ಕೆ ಸಿಗದೆ ಇರುವಂಥದ್ದು. ಅದರಿಂದ ಎಲ್ಲೇ ಇದ್ರೂ ಕೂಡ ಅವ್ರಿಗೆ ಅನುಕೂಲಕ್ಕೆ ತಕ್ಕಾಗಿ ಅವ್ರು ಹೋಗ್ತಾರೆ, ಅವರ ಮನಸ್ಥಿತಿ ತಕ್ಕಾಗಿ ಹೋಗ್ತಾರೆ. ಎಲ್ಲೇ ಹೋದ್ರು ಕೂಡ ಅಭಿಮಾನಿಗಳನ್ನ ಆರಾಧನೆ ಮಾತ್ರ ನಿಂತಿಲ್ಲ. ಅದರಿಂದ ಆಗ್ಲಿ ಬಿಡಿ ಸರ್. ಹಂಡ್ರೆಡ್ ಪರ್ಸೆಂಟ್ ಹತ್ತು ಗುಂಟೆಗಿಂತ ಅವ್ರ ಅರ್ಧ ಎಕರೆ ಮೇಲೆ ಏನೇ ಕೊಟ್ಟರು ಕೂಡ ಇದನ್ನು ಯಾವುದೇ ಸ್ಥಿತಿಯಲ್ಲಿ ಇದ್ರೂ ಕೂಡ ನಿಲ್ಲಿಸ್ತೀನಿ. ಯಾಕಂದ್ರೆ ಅಲ್ಲೇ ಹೋಗಿ ಎಲ್ಲರೂ ಸಂಭ್ರಮಿಸೋಣ ಅಂತ. ಬೆಂಗಳೂರಲ್ಲಿ ಒಂದು ಸಾಕು ಅಷ್ಟು ದೊಡ್ಡದು, ಇಲ್ಲಿ ಎಷ್ಟು ದಿವಸ ಆಗುತ್ತೋ ಗೊತ್ತಿಲ್ಲವಲ್ಲ ಸರ್, ಅದಕ್ಕೋಸ್ಕರ. ಬೇರೆ ಅಂದ್ರೆ ಪ್ರಶ್ನೆಗಳಿಲ್ಲದೆ ಇರೋಷ್ಟು ಉತ್ತರ ಕೊಟ್ಬಿಟ್ಟಿದ್ದೀನಿ. Thank you, thank you ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಆ ನೀವು ಕೂತ್ಕೊಳ್ಳಿ ಒಂದು ನಿಮಿಷ, ಒಂದು ನಿಮಿಷ. ಆಯ್ತು ಕಾಂತರಾಜ್, ಸರಿ. ಈಗ ಒಂದು ನಿಮಿಷ, ಪ್ರೆಸ್ ಮೀಟ್ I think ಮುಗೀತು ಅಂತ ಅನ್ಸುತ್ತೆ. ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ನಿಮ್ಮ ಹರೀಶ್ ಮುಖಾಂತರ ನಾನು ಆ ಸಾಫ್ಟ್ ಕಾಪಿಯನ್ನು ಕಳಿಸ್ಕೊಡ್ತೇನೆ, ಆ, ಈ ಬ್ಲೂ ಪ್ರಿಂಟ್. ಇನ್ನು ನೀವುಗಳೇ ಈ ಹೋರಾಟದಲ್ಲಿ ನನ್ನ ಜೊತೆಗಿದ್ದಂಥವರು, ಆ, ಅಭಿಮಾನಿಗಳು ಮತ್ತು ನೀವುಗಳೇ, ನಿಮ್ಮಿಂದ ಇದೆಲ್ಲವೂ ಕೂಡ ಸಾಧ್ಯ ಆಗ್ತಾ ಇದೆ. ಈ ಒಂದು ಪ್ರಯತ್ನದಲ್ಲೂ ಕೂಡ ಏನೇ ತಪ್ಪುಗಳಾದರೂ ಕೂಡ ನಮಗೆ ತಿದ್ದಿ ಹೇಳಿ, ಆದರೆ ಒಳ್ಳೆಯದನ್ನೇ ಮಾಡಕ್ಕೆ ಹೋಗ್ತಾ ಇದೀವಿ ಅನ್ನೋದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ದಿನಗಳಿಂದ ಒಂದು ಆಸೆ, ಅವರ ಹೆಸರಲ್ಲಿ ಒಂದು ಘೋಷಣೆ ಕೂಗಬೇಕು ಅಂತ. ನಿಮ್ಮ ನೇತೃತ್ವದಲ್ಲಿ ಹದಿನೈದು ವರ್ಷ ಉಸಿರು ಬಿಗಿಡ್ಕೊಂಡು ಕಾಯ್ತಾ ಇದ್ದಂಥ ಘೋಷಣೆ ಅದು. ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ thank you, thank you, thank you. ಈಗ ಇದಾದ್ಮೇಲೆ ಇನ್ನೊಂದ್ಸಲ ಈಗ ಪ್ಲೇ ಆಗುತ್ತೆ. ಆ, ನೋಡಿ, ನನ್ನ ಜೊತೆಲಿ ವಿಷ್ಣು ಪ್ರಕಾಶ್ ಅವರು, ಆ, ಯಜಮಾನರ ಪರಮಾಪ್ತರಾಗಿದ್ದಂಥವ್ರು, ರಾಧಾ ಗಂಗಾಧವರು ಮಹಿಳಾ ಘಟಕ, ರಘುವಣ್ಣ ವಿಷ್ಣು ಸರ್ ಅವರ ಬಲಗೈ ಭಟ್ರಾಗಿದ್ದಂಥವ್ರು, ಅರ್ಜುನ್ ವಿಷ್ಣು ಸೇನಾ ಸಮಿತಿ ಪ್ರಧಾನ ಕಾರ್ಯದರ್ಶಿ, ರವಿ ಉತ್ತರ ಕರ್ನಾಟಕದ ಅಧ್ಯಕ್ಷ, ಮತ್ತೆ ಆನಂದ್ ವಿಷ್ಣು ಸೇನಾ ಸಮಿತಿ ಖಜಾಂಚಿ, ಮತ್ತೆ ಆತ್ಮ ನಿನ್ನೆ ರಾತ್ರಿ ಮಳೆಯಲ್ಲಿ ಇಡೀ ರಾತ್ರಿ ಇಲ್ಲಿ ಕೆಲಸ ಮಾಡಿದಂಥ ಹುಡುಗ. ಎಲ್ಲರಿಗೂ ನಮಸ್ಕಾರ.